ಭಾಗವಹಿಸಿರ್ತಕ್ಕಂಥ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೃಷಿ ಸಚಿವರು ಆದಂಥ ಶ್ರೀ ಚೆಲ್ಲೂರಾಯ್ ಸ್ವಾಮಿ ಅವರೇ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ மழவள்ளி விதானசா சதீ நரேந்திரஸ்வாமியங்கபட்டண விதானசபா சதயர રમેશ બંડી સેગૌડ મધાનસભા ક્ષેત્ર શાસકર શ્રી રવિ ગણિક અનુર વિધાનસભા ક્ષેત્ર શાસકર ಶ್ರೀ ಮಂಜುನಾಥ್ ಅವರೇ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ದಿನೇಶ್ ಗೂಳಿಗೌಡ ಅವರ ಮಧು ಜಿ ಮಾದೇಗೌಡ ಅವರ ಸುಧಾಮ್ ದಾಸ್ ಅವರೇ கிராம பஞ்சாயத்தி அத்தியட்சரீமதிரம்மன் அவர மழவள்ளி புரசபா அட்சரீ பட்டஸ்வாமியவ்ரே மாஜி சாசர சந்திரசேகர் ಸಕ್ಕರೆ ಮಂಡ್ಯ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದಂಥ ಡಿ ಗಂಗಾಧರ್ ಅವರೇ ಮಳವಳ್ಳಿ ಶಿವಣ್ಣನವರೇ ಎಲ್ಲ ಹಿರಿಯ ಕಿರಿಯ ಅಧಿಕಾರಿ ಸ್ನೇಹಿತರೆ ಥರ ಎಲ್ಲ ಆಹ್ವಾನಿತ ಗಣ್ಯರೇ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ ಮಾಧ್ಯಮದ ಗೆಳೆಯರೇ ಇವತ್ತು ಗಗನಚುಕ್ಕಿ ಜಲಪಾತೋತ್ಸವ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಪ್ರತಿ ವರ್ಷ ಈ ಗಗನಚುಕ್ಕಿ ಜಲಪಾತೋತ್ಸವವನ್ನು ಸರ್ಕಾರ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಇವುಗಳ ವತಿಯಿಂದ ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ ಇದರ ಉದ್ದೇಶ ಪ್ರಕೃತಿ ಸೌಂದರ್ಯವನ್ನು ಜನರು ನಾಗರಿಕರು ಅದನ್ನು ಅನುಭವ ನಮ್ಮ ಎಲ್ಲ ನ್ಯೂಸ್ ಚಾನಲ್ ವೀಕ್ಷಕರಿಗೂ ತುಂಬ ಹೃದಯದ ಧನ್ಯವಾದ ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸದಾ ನಿಮ್ಮ ಜೊತೆಯಲ್ಲಿ ಗಗನಚುಕ್ಕಿ ಅದ್ಭುತವಾದ ದೃಶ್ಯ ಸರ್ಕಾರನೇ ಈ ಜಲಪಾತೋತ್ಸವವನ್ನು ಆಚರಣೆ ಮಾಡ್ತಾ ಬಂದಿದೆ ಕರ್ನಾಟಕದಲ್ಲಿ ಅನೇಕ ನದಿಗಳಿದ್ದಾವೆ ಕಾವೇರಿ ಇದೆ ಕೃಷ್ಣ ಇದೆ ತುಂಗಭದ್ರ ಇದೆ ಮತ್ತು ಜೋಗ ಜಲಪಾತ ಇದೆ ಶರಾವತಿ ನದಿ ಇದೆ ಇವೆಲ್ಲವೂ ಕೂಡ ನಮ್ಮ ರಾಜ್ಯದಲ್ಲಿ ಆರ್ಥಿಕವಾಗಿ ವೃದ್ಧಿಯಾಗಲಿಕ್ಕೆ ಬಹಳಷ್ಟು ಸಹಕಾರಿಗಳಾಗಿದ್ದಾವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ಗಗನಚುಕ್ಕಿ ಇದೆಯಲ್ಲ ಕಾವೇರಿ ನದಿ ಕವರೊಡದು ಅಲ್ಲಿಂದ ಮುನ್ನೂರು ಅಡಿ ಎತ್ತರದಿಂದ ಮುನ್ನೂರು ಅಡಿ ಎತ್ತರದಿಂದ ನೆಲಕ್ಕೆ ಬೀಳ್ತದೆ ಇದು ಅತ್ಯಂತ ಸೊಗಸಾದಂಥ ಅತ್ಯಂತ ಸೌಂದರ್ಯದಿಂದ ಕೂಡಿರ್ತಕ್ಕಂಥ ಒಂದು ಪ್ರದೇಶ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದಕ್ಕೋಸ್ಕರನೇ ಸಾವಿರಾರು ಜನ ಇದನ್ನು ನೋಡಲಿಕ್ಕೆ ಬರ್ತಾರೆ ಇದು ಒಂದು ಪ್ರಮುಖವಾದಂಥ ಪ್ರವಾಸೋದ್ಯಮ ಕೇಂದ್ರವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಕಳೆದ ವರ್ಷ ಬಂದಿದ್ದೆ ಇಲ್ಲಿಗೆ ಕಳೆದ ವರ್ಷ ಇದೆ ಅಂದರೆ ಯಾವ ತಿಂಗಳಲ್ಲಿ ಬಂದಿದ್ದರು ಸೆಪ್ಟೆಂಬರ್ ತಿಂಗಳು ಕಳೆದ ವರ್ಷನೂ ಕೂಡ ಇದೇ ಸೆಪ್ಟೆಂಬರ್ನಲ್ಲಿ ಬಂದಿದ್ದೆ ಅವತ್ತು ಕೂಡ ಈ ಸೊಗಸಾದಂತ ವಾತಾವರಣ ಇದೆಯಲ್ಲ ಇದನ್ನ ಅನುಭವಿಸ್ತಕ್ಕಂಥವ್ರಿಗೆ ಗೊತ್ತಾಗ್ತದೆ ಇದು ಅದಕ್ಕಾಗಿ ಹೆಚ್ಚು ಹೆಚ್ಚು ಜನರು ಪ್ರವಾಸೋದ್ಯಮದಲ್ಲಿ ತೊಡಗಿಸ್ಕೊಳ್ಬೇಕು ನಾವು ಆ ಕಾರಣಕ್ಕೋಸ್ಕರನೇ ಶಕ್ತಿ ಯೋಜನೆಯನ್ನು ಮಾಡಿದ್ದೇವೆ ಪ್ರವಾಸೋದ್ಯಮ ಕೇಂದ್ರಗಳಿಗೆ ಜನ ಹೋಗಲಿ ಹೆಚ್ಚೆಚ್ಚಾಗಿ ಅದರಲ್ಲೂ ವಿಶೇಷವಾಗಿ ಹೆಣ್ಣುಮಕ್ಕಳು ಹೋಗಲಿ ಅಂತಕ್ಕಂಥ ಕಾರಣದಿಂದ ಫ್ರೀ ಬಸ್ಸನ್ನು ಬಸ್ನಲ್ಲಿ ಕರ್ಕೊಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ ಇದು ಇಡೀ ರಾಜ್ಯದಲ್ಲಿ ಶಕ್ತಿ ಯೋಜನೆ ಜಾರಿಗೆ ಬಂದಿದೆ ಕಳೆದ ಎರಡು ವರ್ಷಗಳಿಂದ ಈ ಯೋಜನೆ ಜಾರಿಗೆ ಬಂದು ಬಹುಶಃ ನಾವು ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಗೊಂಡಿದ್ದೀವಿ ಈ ಜಾರಿಗೆ ತಂದಿರೋದ್ರಿಂದ ಮಂಡ್ಯ ಜಿಲ್ಲೆ ಒಂದರಲ್ಲೇ ಸುಮಾರು ಮೂರು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳನ್ನು ಮೂರು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ ಇದರ್ಥ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸ್ಬೇಕು ಅಂತಕ್ಕಂಥ ಕಾರಣದಿಂದ ಮಹಿಳೆಯರಿಗೂ ಕೂಡ ಸ್ವಾವಲಂಬನೆ ಬರಬೇಕು ಅಂತಕ್ಕಂಥ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯುತರಾದಾಗ ಮಾತ್ರ ಶಕ್ತಿಯುತರಾದಾಗ ಮಾತ್ರ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅದರಿಂದ ನಾನು ಎರಡು ಸಾವಿರದ ಹದಿಮೂರರಿಂದ ಇರುವಾಗ ನಾವು ಏನು ಜನರಿಗೆ ಕೊಟ್ಟಿದ್ದ ಮಾತುಗಳನ್ನು ಆ ಎಲ್ಲ ಮಾತುಗಳನ್ನು ಕೂಡ ಈಡೇರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದೇವೆ ಆ ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದೀವಿ ಈ ಸಾರಿ ನಾಲ್ಕು ನೂರ ತೊಂಬತ್ತೆರಡು ಭರವಸೆಗಳನ್ನು ಕೊಟ್ಟು ಈಗಾಗಲೇ ನೂ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ನಮ್ಮ ಸರ್ಕಾರ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ ಅಂತಕ್ಕಂಥದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಹಳ ಸಂತೋಷ ಮಂಡ್ಯ ಜಿಲ್ಲೆ ಕೃಷಿ ಪ್ರಧಾನವಾದಂಥ ಜಿಲ್ಲೆ ನಾವು ಅಧಿಕಾರಕ್ಕೆ ಬಂದ ಮೇಲೆ ಮಂಡ್ಯ ಶುಗರ್ ಫ್ಯಾಕ್ಟ್ರಿಗೆ ನೂರ ಹದಿಮೂರು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದು ಕೊಟ್ಟಿದ್ದೇವೆ ಏನಪ್ಪ ನೂರ ಹದಿಮೂರು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇವೆ ನಾನು ಬಂದ ತಕ್ಷಣ ಐವತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟೆ ಆಮೇಲೆ ಐವತ್ತೆರಡು ಕೋಟಿ ರೂಪಾಯಿಗಳನ್ನ ವಿದ್ಯುತ್ ಶಕ್ತಿ ಬಾಕಿ ಬಿಲ್ಗಳನ್ನ ಮನ್ನಾ ಮಾಡಿದೆ ಅದಲ್ದೆ ಹತ್ತು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದೇನೆ ಏನ ಗಂಗಾಧರ ಆದ್ರೆ ಪ್ರತಿ ವರ್ಷನೂ ಕೊಡ್ತೀನಿ ಅಂತ ಹೇಳಿ ಇಟ್ಕಬಾರದು ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಮುಚ್ಚಕ್ಕೆ ಸಾಧ್ಯ ಇಲ್ಲ ಆದರೆ ಅದು ಲಾಭದಾಯಕವಾಗಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಬೇಕು ಮಂಡ್ಯದ ಮಂತ್ರಿ ಜಿಲ್ಲಾ ಮಂತ್ರಿ ಮತ್ತು ಶಾಸಕರುಗಳು ಕೂತ್ಕೊಂಡು ಇದನ್ನು ಚರ್ಚೆ ಮಾಡಿ ಇದನ್ನು ಲಾಭದಾಯಕವಾಗಿ ನಡೆಸಲಿಕ್ಕೆ ಏನು ಮಾಡಬೇಕು ಅಂತಕ್ಕಂಥದನ್ನು ಮಾಡಿದಾಗ ಮಾತ್ರ ಸಾಧ್ಯ ಆಗ್ತದೆ ಹೊರತು ನಾನೇನೋ ಇದ್ದೀನಿ ಕೊಡ್ತೀನಿ ಅಂತ ಇಟ್ಕೊಳ್ಳೋಣ ಬೇರೆ ಮಂತ್ರಿ ಬಂದಾಗ ಬೋದೇ ಬಂತಿಗೆ ಮುಖ್ಯಮಂತ್ರಿ ಬಂದಾಗ ಕೊಡ್ ಕೊಡ್ಲಿಕ್ಕೆ ಸಾಧ್ಯನಾ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೋಸ್ಕರ ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಅದು ಲಾಭ ಅಥವಾ ನಷ್ಟ ಇಲ್ಲೇ ನಡೀತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ನೀವು ಕೋ ಜನರೇಷನ್ ಮಾಡ್ತೀರಾ ಇಲ್ಲ ಡಿಸ್ಟಲರಿ ಮಾಡ್ತೀರಾ ಏನು ಮಾಡ್ತೀರಿ ಅಂತಕ್ಕಂಥದ್ದು ಒಂದು ಬಾಯ್ಲಿಂಗ್ ಹೌಸು ಡಿಸ್ಟಲಿ ಹೌಸ್ ಕೋ ಜನರೇಷನ್ ಆಗಿದೆ ಈಗ ಹಾಂ ಕೋ ಜನರೇಷನ್ ವಿದ್ಯುತ್ ಉತ್ಪಾದನೆ ಮಾಡ್ತಾಯಿದ್ದೀವಿ ಆ ದೇಶ ಮಾಡ್ತಾಯಿದ್ದೀರ ಮತ್ತು ಡಿಸ್ಟಿಲರಿ ಮಾಡಿಲ್ಲ ಅಂದರೆ ಡಿಸ್ಟಲಿ ಮತ್ತೆ ಬಾಯ್ಲಿಂಗ್ ಹೌಸ್ ಆಗಿದೆ ಸದ್ಯಕ್ಕೆ ಬಾಯ್ಲಿಂಗ್ ಹೌಸ್ ಹಾಕಿ ಕೊಟ್ಟರೆ ಸಾಕು ಸಾಕು ಹೌಸ್ ಅರವತ್ತು ಕೋಟಿ ಆಗುತ್ತೆ ಅಷ್ಟೇ ಇಳುವರಿನೂ ಜಾಸ್ತಿ ಆಗುತ್ತೆ ಐದು ಸಾವಿರ ಪ್ರೆಷರು ಆಗುತ್ತೆ ಮಾಡಿಕೊಡೋ ಮುಂದೆ ಡಿಸ್ಟರ್ ಮಾಡ್ಕೊಂಡು ಒಂದೇ ಸಲ ಹಣಕಾಸಿಂದ ಮಾಡೋಕ್ಕಾಗಲ್ಲ ಐವತ್ತು ಕೊಟ್ಟಿದ್ರು ಒಂದೇ ಮಾಡ್ಬಿಟ್ರು ಸಾಕು ಅಂದಷ್ಟಿಂದ ಯಾವುದೇ ಸಮಸ್ಯೆ ಎಲ್ಲ ನೋಡ್ಕೊಂಡು ಒಟ್ಟಿಗೆ ಮಂಡ್ಯ ಶುಗರ್ ಫ್ಯಾಕ್ಟ್ರಿ ನಷ್ಟದಲ್ಲಿ ಇರಬಾರದು ಈ ವರ್ಷ ಅದೊಂದು ಮಾಡ್ಕೊಡಿ ಬಾಯ್ಲಿಂಗ್ ಹೌಸ್ ಇದು ಮುಂದೆ ದುಡ್ಡು ಕೇಳೋಲ್ಲ ನಷ್ಟದಲ್ಲಿ ಇರೋಲ್ಲ ಬಾಯ್ಲಿಂಗ್ ಹೌಸ್ ಒಂದು ಮಾಡ್ಕೊಟ್ಬಿಡಿ ಇದ್ರ ಮೇಲೆ ನಷ್ಟದಲ್ಲಿ ಇರಲ್ಲ ಅಂತ ಹೇಳಿದ್ದಾರೆ ಅದರಿಂದ ಬಾಯ್ಲಿಂಗ್ ಹೌಸ್ ಅನ್ನ ಮಾಡ್ಕೊಳ್ಳೋಣ ಆಮೇಲೆ ಈ ಕಾವೇರಿ ನದಿ ಇದೆಯಲ್ಲ ಇದರ ಡಿಸ್ಪ್ಯೂಟ್ ಇಲ್ಲ ಈಗ ತಮಿಳ್ನಾಡಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಸಿ ನೀರನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಆಗ್ಬಿಟ್ಟಿದೆ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರನ್ನು ಕೊಡಬೇಕು ಅಂತ ತೀರ್ಮಾನ ಆಗಿದೆ ಅದು ಮಳೆಗಾಲ ಸರಿಯಾಗಿ ಆದಾಗ ಮಾತ್ರ ಒಂದು ವೇಳೆ ಮಳೆಗಾಲ ಆಗಲಿಲ್ಲ ಅಂತಂದರೆ ಡಿಸ್ಟ್ರೆಸ್ ಫಾರ್ಮುಲಾ ಜಾರಿಗೆ ಬರ್ತದೆ ಆ ಡಿಸ್ಟ್ರೆಸ್ ಪ್ರಾರಂಭದ ಮೂಲ ಫಾರ್ಮುಲಾ ಇದೆಯಲ್ಲ ಅದರ ಪ್ರಕಾರ ನೀರನ್ನು ಹಂಚಿಕೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಇವತ್ತು ತಮಿಳ್ನಾಡಿನವರು ಆ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಸಿಗೆ ಮಾತ್ರ ನೀರನ್ನು ಬಳಸ್ಕೊಳ್ಳಿಕ್ಕೆ ಅರ್ಹರಾಗಿರ್ತಾರೆ ಆದರೆ ಅವರು ಮೇಕೆ ದಾಟು ಯೋಜನೆಗೆ ರಿಸರ್ವಾಯರ್ಗೆ ಯಾಕೆ ಅಡ್ಡ ಬರ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗೆ ಇವತ್ತಿನವರೆಗೂ ಅರ್ಥ ಆಗಿಲ್ಲ ಅದು ರಾಜಕೀಯ ಅವರು ರಾಜಕೀಯ ಮಾಡಲಿಕ್ಕೋಸ್ಕರವಾಗಿ ಮೇಕೆದಾಟು ಮಾಡಬಾರ್ದು ರಿಸರ್ವಾಯರ್ನ ಅಂತೇಳಿ ಅದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಮತ್ತು ನಮ್ಮ ಜಾಗದಲ್ಲಿ ಕಟ್ತಕ್ಕಂಥದ್ದು ಅದನ್ನು ನಾವು ಅವರು ನೂರ ಎಪ್ಪತ್ತೇಳು ಪಾಯಿಂಟ್ ಟಿ ಎಂ ಎರಡು ಐದು ಟಿ ಎಂಸಿನ ಅಷ್ಟಕ್ಕೆ ಮಾತ್ರ ಅವರು ಇರ್ತಕ್ಕಂಥದ್ದು ನಾವು ಉಳಿಕೆ ನೀರು ಈಗ ಇಲ್ಲಿವರೆಗೆ ತೊಂಬತ್ತೆಂಟು ಪಾಯಿಂಟ್ ಎಷ್ಟು ತೊಂಬತ್ತೆಂಟು ಪಾಯಿಂಟ್ ಟಿ ಎಮ್ ಸಿ ನೀರು ಕೊಡಬೇಕಾಗಿತ್ತು ಆದರೆ ಇವತ್ತಿನವರಿಗೆ ಇನ್ನೂರ ಇಪ್ಪತ್ತೊಂದು ಟಿ ಎಮ್ ಸಿ ನೀರು ಹುಟ್ಟೋಗಿದೆ ಅಂದರೆ ಎಷ್ಟು ನೀರು ಕೊಡಬೇಕಾಗಿತ್ತೋ ಅದಕ್ಕಿಂತ ನೂರ ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಹೆಚ್ಚಾಗಿ ಹೋಗಿದೆ ಎಷ್ಟು ನೀರು ಕೊಡಬೇಕಾಗಿತ್ತು ಅಷ್ಟಕ್ಕಿಂತ ನೂರ ಎಪ್ಪ ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಹೋಗಿದೆ ಅಂತಂದ್ರೆ ನಾವು ಮಳೆಗಾಲ ಚೆನ್ನಾಗಾದರೆ ನಾವೇ ನೀರು ಇಟ್ಕೊಳಕ್ಕಾಗಲ್ಲ ನೀರು ಕೊಟ್ಟೇ ಕೊಡ್ತೀವಿ ಅದೃಷ್ಟವಶಾತ್ ಕಳೆದ ವರ್ಷ ಮತ್ತು ಈ ವರ್ಷ ಎರಡು ವರ್ಷವೂ ಕೂಡ ಒಳ್ಳೆ ಮಳೆಗಾಲ ಆಗಿದೆ ಕಳೆದ ವರ್ಷ ಈ ವರ್ಷಕ್ಕಿಂತ ಜಾಸ್ತಿ ಮಳೆಗಾಲ ಆಗಿತ್ತು ಈ ವರ್ಷವೂ ಕೂಡ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿದೆ ನಮ್ಮ ಅದೃಷ್ಟ ಎಲ್ಲ ಜಲಾಶಯಗಳು ಕೂಡ ತುಂಬಿದ್ದಾವೆ ಕಾವ್ಯ ಕೃಷ್ಣ ರಾಜಸಾಗರ ಕೆ ಆರ್ ಎಸ್ ಕಬಿನಿ ಆಮೇಲೆ ಹೇಮಾವತಿ ಆರಂಗಿ ತುಂಗಭದ್ರ ಆಮೇಲೆ ನಾರಾಯಣಪುರ ಮತ್ತು ಅಪ್ಪರ್ ಕೃಷ್ಣ ಇವೆಲ್ಲ ಜಲಾಶಯಗಳು ಕೂಡ ತುಂಬಿದ್ದಾವೆ ಈ ಸಾರಿ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಶರಾವತಿ ಅಲ್ಲೂ ಕೂಡ ನೀರು ತುಂಬಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಈ ವರ್ಷ ಒಂದು ವಿದ್ಯುತ್ ಅಭಾವ ಬರಲಿಕ್ಕೆ ಸಾಧ್ಯ ಇಲ್ಲ ಎರಡನೇದು ನಮಗೂ ತಮಿಳ್ನಾಡುಗೂ ನೀರು ಹಂಚಿಕೆಯಲ್ಲಿ ವಿವಾದ ಬರಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿ ಮಳೆ ಸಕಾಲಕ್ಕಾದರೆ ನಮಗೆ ನೀರಿನ ಸಮಸ್ಯೆ ಉದ್ಭವ ಆಗಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನಾನು ತಮಿಳ್ನಾಡಿನವರಿಗೆ ಮನವಿ ಮಾಡ್ತೇನೆ ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡ್ತೇನೆ ಕೂಡಲೇ ಮೇಕೆದಾಟು ಯೋಜನೆಯನ್ನು ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಇದು ಅನಗತ್ಯವಾಗಿ ರಾಜಕೀಯಕ್ಕೋಸ್ಕರ ತಕರಾರು ಮಾಡ್ತಕ್ಕಂಥದ್ದು ಇದೆಯಲ್ಲ ಆ ತಕರಾರನ್ನು ಮಾಡಬಾರ್ದು ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಈ ಮೇಕೆದಾಟು ಇದೆಯಲ್ಲ ಆ ಮೇಕೆದಾಟು ನಾವು ರಿಸರ್ವ್ ಆಯರ್ನ ಮಾಡಿದ್ರೆ ಸುಮಾರು ಅರುವತ್ತಾರು ಟಿ ಎಮ್ ಸಿ ನೀರನ್ನು ಅಲ್ಲಿ ಶೇಖರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅರುವತ್ತಾರು ಟಿ ಎಮ್ ಸಿ ನೀರನ್ನು ಶೇಖರಣೆ ಮಾಡಿದ್ರೆ ತಮಿಳ್ನಾಡುಗೂ ಉಪಯೋಗ ಆಗುತ್ತೆ ಕರ್ನಾಟಕಕ್ಕೂ ಉಪಯೋಗ ಆಗುತ್ತೆ ಕರ್ನಾಟಕ ನಾವು ಮಳೆ ಬರದೇ ಇದ್ದಾಗ ಅದನ್ನು ತಮಿಳುನಾಡಿಗೆ ಇಟ್ಕೊಡ್ಲಿಕ್ಕೆ ಮಳೆ ಬಂದಾಗ ಅದನ್ನು ಶೇಖರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಕೂಡ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಈ ಗಗನಚುಕ್ಕಿ ಗಗನಚುಕ್ಕಿ ಜಲಪಾತ ಜಲಪಾತ ಇದೆಯಲ್ಲ ಇದರ ನೋಡಲಿಕ್ಕೆ ನಾವು ಸುಮಾರು ಆರು ಕೋಟಿ ನಾಲ್ಕು ಸಾವಿರ ಖರ್ಚು ಮಾಡಿದ್ದೀವಿ ಜನ ಕೂತ್ಕೊಂಡು ನೋಡಲಿಕ್ಕೂ ಕೂಡ ಅನುಕೂಲ ಮಾಡಿಕೊಡ್ತಕ್ಕಂಥ ಆಸನಗಳ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದೀವಿ ಆದ್ದರಿಂದ ಜನರು ಹೆಚ್ಚು ಹೆಚ್ಚು ಜನರು ಈ ಪ್ರಕೃತಿ ಸೌಂದರ್ಯವನ್ನು ವೀಕ್ಷಣೆ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸುಮಾರು ಕಳೆದ ಮೂರು ವರ್ಷದಲ್ಲಿ ಈಗಿನ ಅಂಕಿಅಂಶಗಳ ಪ್ರಕಾರ ಇಪ್ಪತ್ತೆರಡಕ್ಕೂ ಹೆಚ್ಚು ಲಕ್ಷ ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಪ್ರವಾಸಿಗರು ಇಲ್ಲಿ ಬಂದಿದ್ದಾರೆ ಸುಮಾರು ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಪ್ರವಾಸಿಗರು ಇಲ್ಲಿ ಬಂದಿದ್ದಾರೆ ನಾವು ಅದಕ್ಕೋಸ್ಕರನೇ ಎಲ್ಲೆಲ್ಲಿ ಪ್ರವಾಸಿ ಕೇಂದ್ರಗಳಿದ್ದಾವೆ ಆ ಪ್ರವಾಸಿ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಇಲ್ಲೂ ಕೂಡ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ನಾವು ಈ ಶಿವನ ಸಮುದ್ರ ಜಲಪಾತ ಇದೆಯಲ್ಲ ಇಲ್ಲಿ ಇಡೀ ಏಷ್ಯಾದಲ್ಲೇ ಸಾವಿರದ ಒಂಬೈನೂರ ಎರಡನೇ ಇಸ್ವಿನಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು ಸಾವಿರದ ಒಂಬೈನೂರ ಎರಡನೇ ಇಸ್ವಿನಲ್ಲಿ ಬಹುಶಃ ಇಡೀ ಏಷ್ಯಾದಲ್ಲೇ ಮೊದಲು ವಿದ್ಯುತ್ ಉತ್ಪಾದನೆ ಮಾಡಿದಂಥ ಕೇಂದ್ರ ಶಿವನ ಸಮುದ್ರ ಅಂತಕ್ಕಂಥದ್ದನ್ನು ನಾವು ಹೆಗ್ಗಳಿಕೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಅದಾದ್ದರಿಂದ ಇವತ್ತು ಅನೇಕ ವಿದ್ಯುತ್ತನ್ನು ಇವತ್ತು ಸೆಲ್ಫ್ ಸಫಿಶಿಯೆನ್ಸಿ ಬಂದಿದ್ದರೆ ವಿದ್ಯುತ್ನಲ್ಲಿ ಇದು ಮೂಲ ಶಿವನ ಸಮುದ್ರ ಮೂಲ ಇಲ್ಲಿಂದ ಇವತ್ತು ಸುಮಾರು ಕರ್ನಾಟಕಕ್ಕೆ ಬೇಕಾದಷ್ಟು ವಿದ್ಯುತ್ತನ್ನು ಬಳಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಉತ್ಪಾದನೆ ಮಾಡ್ತಾ ಇದ್ದೀವಿ ಅದನ್ನು ಬಳಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅದರಿಂದ ಈ ಬಾರಿ ವಿದ್ಯುತ್ತಿನ ಅಭಾವ ಬರಲಿಕ್ಕೆ ಸಾಧ್ಯ ಇಲ್ಲ ಈ ಬಾರಿ ವಿದ್ಯುತ್ತಿನ ಅಭಾವ ಬರಲಿಕ್ಕೆ ಸಾಧ್ಯ ಇಲ್ಲ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ರೈತರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಈ ವರ್ಷ ಸುಮಾರು ಎಂಬತ್ತು ಎರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ ಎಂಬತ್ತೆರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಗಿದೆ ಸುಮಾರು ಐದು ಲಕ್ಷ ಹೆಕ್ಟೇರ್ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶ ಹೆಚ್ಚು ಮಳೆಯಿಂದ ಹಾನಿಯಾಗಿದೆ ಬೆಳೆ ಹಾನಿಯಾಗಿದೆ ಅವೆಲ್ಲಕ್ಕೂ ಕೂಡ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈಗಾಗಲೇ ಯಾರ್ಯಾರು ಮಳೆ ಹೆಚ್ಚಾಗಿ ಸತ್ತಿದ್ದಾರೆ ಜಾನುವಾರುಗಳು ಸತ್ತಿದ್ದಾವೆ ಮನೆಗಳು ಬಿದ್ದೋಗಿದ್ದಾವೆ ಅವ್ರಿಗೆಲ್ಲರಿಗೂ ಕೂಡ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಇನ್ನು ಮುಂದೆನೂ ಕೂಡ ಈಗ ನಾನು ಮೊನ್ನೆ ಕೃಷಿ ಸಚಿವರು ರೆವಿನ್ಯೂ ಸಚಿವರು ಅವ್ರ ಜೊತೆಯಲ್ಲಿ ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಿದೆ ಜಿಲ್ಲಾಧಿಕಾರಿಗಳ ಜೊತೆ ಸಿಇಒಗಳ ಜೊತೆ ಜಿಲ್ಲಾ ಈ ವಿಡಿಯೋ ಕಾನ್ಫರೆನ್ಸನ್ನು ಮಾಡಿದೆ ಅವರು ಬಹಳ ಸ್ಪಷ್ಟವಾಗಿ ಜಿಲ್ಲಾಧಿಕಾರಿಗಳಿಗೆ ಸಿಇಒಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಇನ್ನು ಹತ್ತು ದಿನಗಳಲ್ಲಿ ಹತ್ತು ದಿನಗಳಲ್ಲಿ ಜಂಟಿ ಸರ್ವೆಯನ್ನು ಮಾಡಿ ಮುಗಿಸಬೇಕು ಜಂಟಿ ಸರ್ವೆಯನ್ನು ಮಾಡಿ ಮುಗಿಸಬೇಕು ಸರ್ಕಾರಕ್ಕೆ ವರದಿ ಕೊಟ್ಟರೆ ನಾವು ಬೆಳೆ ಪರಿಹಾರವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀವಿ ಈಗಾಗಲೇ ನಾವು ತಯಾರಿ ಮಾಡ್ಕೊಂಡಿದ್ದೀವಿ ದುಡ್ಡಕ್ಕೆ ತೊಂದರೆ ಇಲ್ಲ ಯಾಕಂತಂದರೆ ಭಾಳ ಜನ ವಿರೋಧ ಪಕ್ಷದವರು ನಮ್ಮ ಮೇಲೆ ಟೀಕೆ ಮಾಡ್ತಾರೆ ಗ್ಯಾರಂಟಿ ಯೋಜನೆಗಳನ್ನು ಮಾಡಿ ರಾಜ್ಯ ಸರ್ಕಾರದಲ್ಲಿ ದುಡ್ಡಿಲ್ಲ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅಂತಕ್ಕಂಥ ಪ್ರಚಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅದು ಸುಳ್ಳು ಪ್ರಚಾರ ಸುಳ್ಳು ಪ್ರಚಾರ ಗ್ಯಾರಂಟಿ ಯೋಜನೆಗಳಿಗೆ ಇಲ್ಲಿವರೆಗೆ ಖರ್ಚು ಮಾಡಿರ್ತಕ್ಕಂಥ ಹಣ ಸುಮಾರು ತೊಂಬತ್ತೊಂಬತ್ತು ಲಕ್ಷ ಕೋಟಿ ತೊಂಬತ್ತೊಂಬತ್ತು ಸಾವಿರ ಕೋಟಿ ಸಾರಿ ತೊಂಬತ್ತೊಂಬತ್ತು ಸಾವಿರ ಕೋಟಿ ಇನ್ನೇನು ಒಂದು ಲಕ್ಷ ಕೋಟಿ ತಲುಪ್ತಾ ಇದ್ದೀವಿ ಒಂದು ಲಕ್ಷ ಕೋಟಿ ತಲುಪ್ತಾ ಇದ್ದೀವಿ ಆದ್ರಿಂದ ನಮ್ಮಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೂ ದುಡ್ಡಿದೆ ಮತ್ತು ಗ್ಯಾರಂಟಿ ಯೋಜನೆಗಳನ್ನು ಮಾಡಲಿಕ್ಕೂ ಕೂಡ ದುಡ್ಡಿದೆ ಅದರಿಂದ ಯಾವುದೇ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಅಗತ್ಯವಾಗಿ ಬೇಕಾದಂಥ ಹಣ ಸರ್ಕಾರದಲ್ಲಿ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ವಿರೋಧ ಪಕ್ಷದವ್ರಿಗೆ ಏನು ವಿಚಾರ ಇಲ್ಲ ಮಾತಾಡಲಿಕ್ಕೆ ಯಾವ ವಿಷಯನೂ ಇಲ್ಲ ಅದಕ್ಕೋಸ್ಕರ ಸುಳ್ಳು ಪ್ರಚಾರ ಮಾಡ್ತಾರೆ ಸುಳ್ಳು ಆಪಾದನೆಗಳನ್ನು ಮಾಡ್ತಾರೆ ಅದನ್ನೆಲ್ಲ ಅವರ ಮಾತುಗಳನ್ನು ನಂಬೇಡಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ವಿರೋಧ ಪಕ್ಷದವ್ರು ಇದಾರಲ್ಲ ಪ್ರಚೋದನೆ ಮಾಡೋದು ಬರೀ ಪ್ರಚೋದನೆ ಮಾಡೋದು ಸುಳ್ಳುಗಳನ್ನು ಹೇಳಿ ಜನರನ್ನು ಪ್ರಚೋದಿಸಿ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದಕ್ಕೆ ಅವಕಾಶ ಕೊಡಕೂಡುದು ಜನರು ಅವ್ರ ಮಾತುಗಳಿಗೆ ಕಿವಿ ಕೊಡಕೂಡುದು ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ಬಿ ಜೆ ಪಿ ಕೆಲಸ ಇಲ್ಲ ಸಮಾಜದಲ್ಲಿ ಜಾತಿಗಳನ್ನು ಒಡೆಯೋದು ಧರ್ಮಗಳನ್ನು ಒಡೆಯೋದು ಜನರನ್ನು ಎತ್ಕಟ್ಟೋದು ಹಿಂದೂ ಮುಸ್ಲಿಂ ಈಗ ಕುವೆಂಪು ಅವರು ನಮ್ಗೆ ಹೇಳಿದ್ದಾರೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತೇಳಿ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕಲ್ಲ ಪರಸ್ಪರ ಪ್ರೀತಿಯಿಂದ ಬದುಕಬೇಕು ಹೊರತು ಯಾವುದೇ ಕಾರಣಕ್ಕೆ ಪರಸ್ಪರ ದ್ವೇಷ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬಾರದು ಅಂತಕ್ಕಂಥದ್ದು ಈ ಬಿ ಜೆ ಪಿ ಕೆಲಸ ಏನಪ್ಪ ಅಂತಂದ್ರೆ ದ್ವೇಷ ಹುಟ್ಟಾಗ್ತಕ್ಕಂಥದ್ದು ಸಮಾಜ ಹೊಡಿತಕ್ಕಂಥದ್ದು ಸುಳ್ಳು ಹೇಳ್ತಕ್ಕಂಥದ್ದು ಸುಳ್ಳೇ ಅವ್ರ ಮನೆ ದೇವರು ಬಿ ಜೆ ಪಿ ಅವರ ಮನೆ ದೇವ್ರು ಯಾವ್ದಪ್ಪ ಅಂತಂದ್ರೆ ಸುಳ್ಳೇ ದಯಮಾಡಿ ಈ ರಾಜ್ಯದ ಜನತೆಗೆ ನಾನು ಮನವಿ ಮಾಡ್ತೇನೆ ಬಿ ಜೆ ಪಿ ಅವರ ಮಾತುಗಳನ್ನು ಜೆ ಡಿ ಎಸ್ನವ್ರ ಮಾತುಗಳನ್ನು ನಂಬ್ಕೋಬೇಡಿ ಈಗ ಜೆ ಡಿ ಎಸ್ನವರು ಜೆ ಪಿಯವ್ರ ಜೊತೆ ಮೊದಲು ಇರಲಿಲ್ಲ ಜೆ ಡಿ ಎಸ್ನವರು ಕಳೆದ ಲೋಕಸಭಾ ಚುನಾವಣೆಯಿಂದ ಜೊತೆ ಸೇರ್ಕೊಂಡಿದ್ದಾರೆ ಯಾಕೆಂತಂದರೆ ಜೆ ಡಿ ಎಸ್ನವರು ಅವರು ಭಾಳ ಕಡಿಮೆ ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಪ್ರಾರಂಭ ಆದಮೇಲೆ ಈಗ ಬಿ ಜೆ ಪಿಯವ್ರ ಜೊತೆ ಸೇರ್ಕೊಂಡು ನಾಳೆ ಮುಂದೆ ಒಂದು ದಿನ ಅವರು ಬಿಜೆಪಿಯವ್ರ ಜೊತೆ ಸೇರ್ಕೊಂಡ್ರು ಕೂಡ ಪಡಬೇಕಾದಂಥ ಅಗತ್ಯ ಇಲ್ಲ ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ಸರ್ಕಾರ ನಿಮ್ಮ ಸರ್ಕಾರ ನಿಮ್ಮ ಸರ್ಕಾರ ನಾವು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಗಳನ್ನು ತೊಡೆದಾಕ್ಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದೇವೆ ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು ಸ್ವಾತಂತ್ರ್ಯ ಸಮಾನತೆ ಮತ್ತು ಭ್ರಾತೃತ್ವ ನಾವು ಪರಸ್ಪರ ಪ್ರೀತಿಯಿಂದ ಬದುಕಬೇಕ ಹೊರತು ದ್ವೇಷದಿಂದ ಬದುಕಬಾರ್ದು ದ್ವೇಷ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡ್ತದೆ ಅದಕ್ಕೋಸ್ಕರ ಈ ಬಿಜೆಪಿಯವರು ಇದ್ದಾರಲ್ಲ ಸಮಾಜ ಒಡೆಯದರಲ್ಲಿ ನಿಸೀಮರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬೇರೆ ಧರ್ಮದ ಪರಧರ್ಮ ಸಹಿಷ್ಣುತೆಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಇದನ್ನು ಮಾಡಿದಾಗ ಮಾತ್ರ ಎಲ್ಲ ಧರ್ಮಗಳನ್ನು ಕೂಡ ಸಮಾನವಾಗಿ ಗೌರವದಿಂದ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಬೇರೆ ಧರ್ಮದವರನ್ನು ಪ್ರೀತಿಸಲಿಕ್ಕೆ ಸಾಧ್ಯ ಆಗ್ತದೆ ಆ ಕೆಲಸವನ್ನು ನಾವು ನೀವೆಲ್ಲ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ ಈ ಗಗನಚುಕ್ಕಿ ಜಲಪಾತೋತ್ಸವವನ್ನು ಉದ್ಘಾಟನೆ ಮಾಡಿ ನಿಮ್ಮೆಲ್ರಿಗೂ ಶುಭ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಎಲ್ಲ ನ್ಯೂಸ್ ಚಾನಲ್ ವೀಕ್ಷಕರಿಗೂ ತುಂಬು ಹೃದಯದ ಧನ್ಯವಾದ